ಬೆಂಗಳೂರಿನ ಅವ್ಯವಸ್ಥೆ ಬಗ್ಗೆ ಉದ್ಯಮಿಗಳ ಬೇಸರ. ಬೆಂಗಳೂರು ಗಬ್ಬೆದ್ದು ನಾರುವುದಕ್ಕೆ ನಾಗರಿಕರೇ ಕಾರಣ. ಬಯೋಕಾನ್ ಮುಖ್ಯಸ್ಥೆ Kiran Mazumdar Shaw ಟ್ವೀಟ್ ಮಾಡಿರೋದು. ನಾಗರಿಕರ ಬೇಜವಾಬ್ದಾರಿತನದಿಂದ ನಗರ ಕೊಳಕಾಗ್ತಾ ಇದೆ. ನಿರ್ವಹಣೆಯ ಕೊರತೆಯಿಂದ ಕಸದ ಸಮಸ್ಯೆ ಉಲ್ಬಣ ಆಗ್ತಾ ಇದೆ. ಕಂಡ ಕಂಡಲ್ಲಿ ಕಸ ಬಿಸಾಕೋದನ್ನು ನಿಲ್ಲಿಸಬೇಕು ಅಂತ ಸಲಹೆಯನ್ನು ನೀಡಲಾಗಿದೆ. ಅದೇಕೋ ಗೊತ್ತಿಲ್ಲ, ಇತ್ತೀಚೆಗೆ ಬೆಂಗಳೂರಿನ ಬಗ್ಗೆ ಉದ್ಯಮಿಗಳೆಲ್ಲ ಬೇಸರ ಹೊರ ಹಾಕ್ತಾ ಇದ್ದಾರೆ. ಕೆಲವರು ಗುಂಡಿ ಜಾಸ್ತಿ ಆಯಿತು ಅಂತ, ಕೆಲವರು ಗಲೀಜಾಗ್ತಾ ಇದೆ, ಕೊಳಚೆ ಆಗ್ತಾ ಇದೆ ಅಂತ. ಇದೀಗ ಬೆಂಗಳೂರಿನ ಅವ್ಯವಸ್ಥೆಯ ಬಗ್ಗೆ ಉದ್ಯಮಿಗಳು ಬೇಸರವನ್ನು ಹೊರಹಾಕೋದ್ರ ಪೈಕಿ ಇನ್ನೊಬ್ಬರು ಆ ಸಾಲಿಗೆ ಸೇರ್ತಾ ಇದ್ದಾರೆ. ಬೆಂಗಳೂರು ಗಬ್ಬೆದ್ದು ನಾರುವುದಕ್ಕೆ ನಾಗರಿಕರೇ ಕಾರಣ ಅಂತ ಹೇಳ್ತಾ ಇರೋದು. ಬಯೋಕಾನ್ ಮುಖ್ಯಸ್ಥೆ Kiran Mazumdar Shaw ಟ್ವೀಟ್ ಮಾಡಿದ್ದಾರೆ. ನಾಗರಿಕರ ಬೇಜವಾಬ್ದಾರಿತನದಿಂದ ನಗರ ಕೊಳಕಾಗ್ತಾ ಇದೆ, ನಿರ್ವಹಣೆಯ ಕೊರತೆಯಿಂದ ಕಸದ ಸಮಸ್ಯೆ ಉಲ್ಬಣ ಆಗ್ತಾ ಇದೆ, ಕಂಡ ಕಂಡಲ್ಲಿ ಕಸ ಬಿಸಾಕೋದನ್ನು ನಿಲ್ಲಿಸಬೇಕು ಅಂತ ಸಲಹೆಯನ್ನು ಕೊಡಲಾಗಿದೆ. ಹೌದು, ನಮ್ಮಲ್ಲಿ ಕೆಲವರು ಹಾಗಿದ್ದಾರೆ. ಕಸ ಹಾಕೋದಕ್ಕೆ ಎಲ್ಲಿ ಬೇಕೋ ಅಲ್ಲಿ, ಹೇಗೆ ಬೇಕೋ ಹಾಗೆ ಕಸ ಬಿಸಾಕಿ ಹೋಗ್ಬಿಡ್ತಾರೆ. ಅದಕ್ಕೆ ಅಂತ ಪ್ಲೇಸಸ್ಗಳು ಇದ್ರೂ ಕೂಡ ಆ ಥರ ಕಸ ಬಿಸಾಕಲ್ಲ. ಸೊ ಇದರಿಂದ ನಗರದ ಅಂದ ಹಾಳಾಗ್ತಾ ಇದೆ ಅಂತ ಹೊರಗಿನವರು ಬಂದು ಪಾಠ ಹೇಳುವ ಮಟ್ಟಿಗೆ ನಾವಿದ್ದೀವಲ್ಲ ಅನ್ನೋದು ನಮಗೆ ಬೇಸರದ ಸಂಗತಿ. ಹೊರಗಿನಿಂದ ಬಂದಂಥ ಉದ್ಯಮಿಗಳು, ನೀವು ನೆಟ್ಟಗಿರಿ, ಕಸ ಎಲ್ಲ ಎಲ್ಲೆಲ್ಲಿ ಬೇಕಲ್ಲಿ ಬಿಸಾಕ್ಬೇಡಿ, ನಿಮ್ಮ ನಗರವನ್ನು ನೀವು ಚೆನ್ನಾಗಿಟ್ಕೊಳ್ಳಿ ಅಂತ ಬುದ್ಧಿ ಹೇಳಿಸ್ಕೊಳ್ಳೋ ಹಂತದಲ್ಲಿ ನಾವು ಇದೀವ. ಅಭಿವೃದ್ಧಿ ಆಗ್ತಾ ಇದ್ದೀವಿ ಅಂತ ಹೇಳ್ತೀವಿ. ನಾವು ನಾವು ಅಲರ್ಟ್ ಆಗಿಬಿಟ್ರೆ, ಏನು ಮಾಡಬೇಕು ಅನ್ನೋದು ಗೊತ್ತಾಗ್ಬಿಟ್ರೆ ಈ ಥರ ಸಮಸ್ಯೆಗಳೇ ಇರೋದಿಲ್ಲ. ಇತ್ತೀಚೆಗೆ ಉದ್ಯಮಿಗಳು ಬೆಂಗಳೂರಿನ ವಿರುದ್ಧವಾಗಿ ಟ್ವೀಟ್ ಮಾಡ್ತಾ ಇರುವಂತಹ ಪ್ರಕರಣಗಳು ಹೆಚ್ಚಾಗಿ ಬೆಳಕಿಗೆ ಬರ್ತಾ ಇದೆ.